ನಿಂತಹ ಸಂದರ್ಭದಲ್ಲಿ ಶಾಸಕರ ಒಂದು ಅನುಮಾನ, ಶಾಸಕರ ಒಂದು ಅನುದಾನದ ಗೋಲ್ಮಾಲ್ ಆಗಿದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಅದ್ರ ಜೊತೆಗೆ ಆ ಗ್ರಾಮದ ಸಂಪೂರ್ಣ ಮೂಲಭೂತ ಸೌಕರ್ಯದ ವ್ಯವಸ್ಥೆನೇ ಹಾಳಾಗಿದೆ ಎಂಬ ಆಕ್ರೋಶ, ಆತಂಕ ಹಾಗೂ ನೋವು ಇದೀಗ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಜನಗಳಲ್ಲಿ ನೋಡ್ತಾ ಇರುವಂತದ್ದು. ಎಸ್, ಇದ್ರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಗುಂಡ್ಲುಪೇಟೆಯಲ್ಲಿ ಅವ್ಯವಸ್ಥೆ, ಗ್ರಾಮಸ್ಥರ ಗೋಳು ಕೇಳುವಂತವ್ರು ಯಾರು? ಮಲ್ಲಯ್ಯನಪುರ ಗ್ರಾಮದಲ್ಲಿ ಸ್ವಚ್ಛತಾ ವೈಫಲ್ಯ ಬಹಳ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. 50 ಲಕ್ಷ ರೂಪಾಯಿ ಕಾಮಗಾರಿ ಅರ್ಧಕ್ಕೆ ಮೊಟಕಾಗಿದೆ. ಉಳಿದ ಹಣ ಏನಾಯ್ತು? ಯಾರ ಪಾಲಾಯ್ತು? ಚರಂಡಿ ನೀರು ರಸ್ತೆಯಲ್ಲಿ ಹರಿತಾ ಇರುವಂತದ್ದು, ಆರೋಗ್ಯ ಏನಾಗ್ಬೇಕು ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಶಾಸಕರ ಅನುದಾನ ಗೋಲ್ಮಾಲ್ ಆಗ್ತಾ ಇದೆಯಾ ಎಂಬ ಪ್ರಶ್ನೆ ಇದೀಗ ಗುಂಡ್ಲುಪೇಟೆಯಲ್ಲಿ ಮೂಡ್ತಾ ಇದೆ. ಗುಂಡ್ಲುಪೇಟೆಯಲ್ಲಿ ಗ್ರಾಮಸ್ಥರ ಗೋಳನ್ನ ಕೇಳೋರು ಯಾರು? ಈ ಒಂದು ಅವ್ಯವಸ್ಥೆಗೆ ಯಾವಾಗ ಪರಿಹಾರ ಸಿಗುತ್ತೆ ಅನ್ನೋಂಥದ್ದು ನೋಡ್ಬೇಕಾಗಿದೆ. ಮಲ್ಲಯ್ಯನಪುರ ಗ್ರಾಮದಲ್ಲಿ ಸ್ವಚ್ಛತಾ ವೈಫಲ್ಯ ಇದೀಗ ಹೆಚ್ಚಾಗಿದೆ. 50 ಲಕ್ಷ ರೂಪಾಯಿ ಕಾಮಗಾರಿ ಅರ್ಧಕ್ಕೆ ಮೊಟಕಾಗಿರುವಂತದ್ದು ಯಾಕೆ? ಇದಕ್ಕೆ ಪರಿಹಾರ ಯಾವಾಗ ಸಿಗುತ್ತೆ ಅನ್ನುವಂಥದ್ದು ನೋಡ್ಬೇಕಾಗಿದೆ. ಚರಂಡಿ ನೀರು ರಸ್ತೆಯಲ್ಲಿ ಹರಿತಾ ಇದೆ, ಆರೋಗ್ಯಕ್ಕೆ ಕುತ್ತು ಎದುರಾದ್ರೆ ಯಾರು ಇದಕ್ಕೆ ಉತ್ತರ ಕೊಡ್ತಾರೆ? ಶಾಸಕರ ಅನುದಾನ ಗೋಲ್ಮಾಲ್ ಆಗ್ತಾ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಎಸ್, ದೃಶ್ಯಾವಳಿಗಳಲ್ಲಿ ನೋಡಬಹುದು, ಒಳಚರಂಡಿಯ ಒಂದು ಕಾಮಗಾರಿ ಸಾಕಷ್ಟು ದಿನಗಳಿಂದ ಅರ್ಧಕ್ಕೆ ನಿಂತಿದೆ. ಆ ಲೈನ್ಗಳನ್ನ ಓಪನ್ ಮಾಡಿ ಹಾಗೆ ಬಿಟ್ಟಿರುವಂತಹ ಕಾರಣ ಆ ನೀರು ಇದೀಗ ರಸ್ತೆಯಲ್ಲಿ ಹರಿತಾ ಇರುವಂತದ್ದು. ಮನೆಗಳ ಮುಂದೆ ಒಂದು ಮಹಿಳೆಯರ ಒಂದು ಗುಂಪೆ ನಿಂತಿದೆ, ಅವರ ಮುಂದೆ ಹರಿತಾ ಇರುವಂತದ್ದು ಅದೇನು ಮಳೆ ನೀರಲ್ಲ, ಅದೊಂದು ಕೊಳಕು ಒಳಚರಂಡಿಯ ನೀರು, ಮನೆಯ ಶೌಚಾಲಯಗಳಿಂದ ಬರ್ತಾ ಇರುವಂತಹ ನೀರು. ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ, ಒಳಚರಂಡಿ ಮಾಡ್ತೀವಿ ಅಂತನ್ಬಿಟ್ಟು 50 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಪಡೆದು ಅರ್ಧಕ್ಕೆ ಕೆಲಸಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಈ ಒಂದು ಚಿಕ್ಕ ಚಿಕ್ಕ ಒಂದು ಕಾಲುವೆಗಳ ರೀತಿ ಹರಿಕೊಂಡು ಹೋಗ್ತಾ ಇರುವಂತದ್ದು ಒಳಚರಂಡಿಯ ಕೊಳಕು ನೀರು. ಗುಂಡ್ಲುಪೇಟೆಯಲ್ಲಿ ಮಲ್ಲಯ್ಯನಪುರದಲ್ಲಿ ಈ ಒಂದು ಘಟನೆ ಆಗಿದೆ. ಏನು ಮಾಡ್ತಾ ಇದೆ ಅಲ್ಲಿನ PDO ಆಗಿರಬಹುದು, ಗ್ರಾಮ ಪಂಚಾಯಿತಿ ಆಗಿರಬಹುದು, ಶಾಸಕರಿಗೆ ಇದು ಕಣ್ಣಿಗೆ ಬಿದ್ದಿಲ್ವಾ? ಅವರು ದೊಡ್ಡ ದೊಡ್ಡ ಮನೆಗಳಲ್ಲಿ, ಬಂಗಲೆಗಳಲ್ಲಿ, ಐಷಾರಾಮಿ ಕಾರ್ಗಳಲ್ಲಿ ಓಡಾಡುವಂತಹ ಜನ ಯಾಕೆ ಈ ಮಲ್ಲಯ್ಯನಪುರ ಗ್ರಾಮ ಏನಿದೆ ಗುಂಡ್ಲುಪೇಟೆಯಲ್ಲಿ ತಮ್ಮ ಮನೆಗಳ ಮುಂದೆ ಒಳಚರಂಡಿಯ ನೀರು ಹರ್ಕೊಂಡು ಹೋಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇದಾರಲ್ಲ ಅಧಿಕಾರಿಗಳು, ಯಾಕೆ ಈ ರೀತಿ ಆಗ್ತಾ ಇದೆ?
ತೋಡಿ ತೋಡಿಬೇಕು, ಅದ ಹಳ್ಳ ಮಾಡ್ಬೇಕು. ಚರಂಡಿ ಮಾಡ್ದೇವರು ಮಾಡ್ತಿ ಮಾಡ್ತಿ ಅಂತ ಮಾಡ್ದೇವ್ರು. ನಾವೇನ ಮೇಡಮ್ ಗಂಟು ಸೈಡಲ್ಲ ಹಾಗೆ ಮಾಡೋದು ಚರಂಡಿ ಯಾವನ ಮಾಡ್ದವನ್ ಕಟ್ಗೆದವ.
ಗೊತ್ತಾ ಸರ್ ನಮ್ಗೆ ಕಡಲ್ ಇದ್ಗಳು.
ನೀವು ಏನು ಮಾತಾಡಲ್ಲ, ಅದಕ್ಕೆ ಕುಂತಾರ ಅಧಿಕಾರಿಗಳು ನೀವು ಮಾತಾಡದೆ ಮಾತಾಡದೆ ಕುಂತ್ಕೊಂಡ್ರೆ ಅವ್ರು ಹೆಚ್ಕೋತಾರ ಅವರು.
ಅದಕ್ಕೆ ಇವತ್ತು ಯಾರ್ಯಾರಾಗ್ಲಿ ಅಂತ ಮಾಡೋದು. ಅದಕ್ಕೆ ಹೆಚ್ಕೊಂಡ್ರು ಸರ್. ಅದಕ್ಕೆ ಇವತ್ತು ಯಾರ್ ತಗರಾಗ್ಲಿ ಬೆಳಗ್ಗೆ ನಿಂದ ಮಾಡಿರೋದು.
ಮಾಡ್ತಾರ ಮಾಡ್ತಾರ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟು.
ಡಕ್ಕಿನ ಬಗ್ಗೆ ಒಂಚೂರು.
ಹ್ಞೂ ಹ್ಞೂ.
ಕೊಟ್ಟಿದ್ರು.
ಎಸ್, ಗುಂಡ್ಲುಪೇಟೆಯಲ್ಲಿ ಮಲ್ಲಯ್ಯನಪುರ ಗ್ರಾಮದಲ್ಲಿ ಆಗ್ತಾ ಇರುವಂತಹ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ರೈತ ಮುಖಂಡರಾದಂತಹ ಪುಟ್ಟೇಗೌಡ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪುಟ್ಟೇಗೌಡ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಏನಾಗ್ತಾ ಇದೆ ಮಲ್ಲಯ್ಯನಪುರದಲ್ಲಿ? ಮನೆಗಳ ಮುಂದೆ ಒಂದು ಚಿಕ್ಕ ಚಿಕ್ಕ ಕಾಲುವೆಗಳಲ್ಲಿ ಹರ್ಕೊಂಡು ಹೋಗ್ತಾ ಇರುವಂತದ್ದು ಮಳೆ ನೀರಲ್ಲ, ಸಾಮಾನ್ಯ ನೀರಲ್ಲ, ಅದೊಂದು ಒಳಚರಂಡಿಯ ಕೊಳಕು ನೀರು. ಇದು ಮನೆಗಳ ಮುಂದೆ ಹರ್ಕೊಂಡು ಹೋಗುವಂತಹ ಸ್ಥಿತಿಗೆ ತಲುಪಿದೆ ಅಂತಂದ್ರೆ ಅಲ್ಲಿನ ಏನಾಗ್ತಾ ಇದೆ ಆ ಸಮಸ್ಯೆ?
ಹೌದು ಸರ್. ಸರ್, ನಾವು 6 ತಿಂಗಳ ಒಂದು ವರ್ಷದಿಂದ ಹೇಳ್ಕೊ ಬರ್ತಾ ಇದ್ದೀವಿ ಸರ್. ಅಲ್ಲಿ ಮತ್ತೆ PDOಗಳು ಮತ್ತೆ ಗ್ರಾಮ ಪಂಚಾಯತಿ ನಂಬರ್ಗಳು ಎಲ್ಲ ಒಂದಾಗ್ಬಿಟ್ಟಿದ್ದಾರೆ ಸರ್. ಅಲ್ಲಿ ಕೇಳಕ್ ಹೋದ್ರೆ ಉಡಪಿ ಹುದ್ದೆಗಳೇ ಕೊಡ್ತಾರ ಪೂರ್ತಿ.
50 ಲಕ್ಷ ರೂಪಾಯಿ ಅನುದಾನ ಕೂಡ ಬಿಡುಗಡೆ ಆಗಿದೆಯಂತೆ, ಕಾಮಗಾರಿ ಅರ್ಧಕ್ಕೆ ನಿಂತಿದೆ, ಇದಕ್ಕೆ ಯಾರು ಜವಾಬ್ದಾರರಂತೆ?
ಹೌದು ಸರ್, MLA ಅವರು ಕೂಡ 50 ಲಕ್ಷ ರೂಪಾಯಿ ಹಾಕಿದ್ದಾರೆ ಸರ್. ಅಲ್ಲಿ 6 ತಿಂಗಳಾಯ್ತು ಪೂಜೆ ಮಾಡಿ, 3 ತಿಂಗಳಾಯ್ತು ಕೆಲಸ ಮಾಡಿ.
ಹ್ಮ್
ಕೆಲವು ಕಳಪೆ ಕಾಮಗಾರಿಗಳು ಮಾಡಿದ್ರೆ ಸರ್, ಒದ್ದೆ ಉಂಡು ಸುಡೋಕು ಆ ಥರ ಕಾಮಗಾರಿಗಳು ಮಾಡಿದ್ರೆ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೇಳಕ್ ಹೋದ್ರೆ ಇಲ್ಲ, ಪಕ್ಕ ನಾನು ಕೆಲಸ ಮಾಡಿದೆ ಅಂತ ಇಂಜಿನಿಯರ್ ಹೇಳ್ತಾರೆ.
ಹ್ಮ್
ನಾವು ಕೆಲಸನೇರು ಪೂರೈಸಿ ಕೊನೆ ಮಾಡ್ಬಿಡೋಣ ಕೇಳಕ್ ಹೋದ್ರೆ ನೀವ್ ಯಾರು ಕೇಳಕ, ನಾನು ನನ್ನ ಇಷ್ಟ ಬಂದ ಮಾಡ್ತೀನಿ ನಾನು, ನೀವು ಯಾರು ಬೇಕಾದ್ರೂ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅಲ್ಲಿ
ಹ್ಮ್ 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 ಹ್ಮ್.
ಇಂಜಿನಿಯರು ಕೂಡ.
ಈಗ ಶಾಸಕರ ಗಮನಕ್ಕೆ ನಿಮ್ಮ ಗ್ರಾಮಸ್ಥರು ಮುಖಂಡರು ಹೋಗಿ ಕೇಳುವಂತಹ ಕೆಲಸ ಆಗಿಲ್ವಾ?
ಶಾಸಕರ ಗಮನಕ್ಕೆ ಹೋಗಕ್ ಮುಂಚೆ ಅಲ್ಲಿ ಗ್ರಾಮ ಪಂಚಾಯತಿ ನಂಬರ್ಗಳು ಏನ್ ಹೇಳ್ತಾರೆ ಸರ್, ನಾವು ಶಾಸಕರು ಪರವಾಗಿರೋದು, ನಾವು ಶಾಸಕರು ನಾವ್ ಹೇಳ್ದೆ ಕೇಳೋದು ಅಂತ ಗ್ರಾಮ ಪಂಚಾಯತಿ ನಂಬರ್ ಹೇಳ್ತಾರೆ.
ಹ್ಮ್ ಹ್ಮ್. ಅಲ್ಲ, ನೀವ್ ಹೇಳ್ದಂಗೆ ಕೇಳಂಗಿದ್ರೆ ಈ ಕೆಲಸ ಅರ್ಧಂಬರ್ಧಕ್ಕೆ ನಿಲ್ಸಿ ನಿಮ್ಮ ಮನೆಗಳ ಮುಂದೆ ಹರಿತಾ ಇಲ್ಲ ಸ್ವಾಮಿ ಕೊಳಕು ನೀರು, ಶೌಚಾಲಯದ ನೀರು ನಮ್ಮ ಮನೆ ಮುಂದೆ ಮಹಿಳೆಯರು ಮಕ್ಕಳುಗಳು ಓಡಾಡುವಂತ ಜಾಗದಲ್ಲಿ ಆ ಕೊಳಕು ಒಳಚರಂಡಿ ನೀರು ಹರಿತಾ ಇದೆ, ನಿಮ್ಮ ಮನೆ ಮುಂದೆ ಹರಿತಾ ಇಲ್ಲ.
ಪಬ್ಲಿಕ್ ಅಷ್ಟು ಯಾರು ಹೋಗಾರೆ ಸರ್?
ಶಾಸಕರು ನಿಮ್ ಮಾತು ಕೇಳಂಗಿದ್ರೆ ಯಾಕೆ ಕೆಲಸ ಅರ್ಧಕ್ಕೆ ನಿಲ್ಸಿದೀರಾ ಅಂತ ಪ್ರಶ್ನೆ ಮಾಡ್ಬೇಕಲ್ವಾ?
ಪ್ರಶ್ನೆ ಮಾಡುದು ಸರ್, ಗ್ರಾಮ ಪಂಚಾಯತಿ ನಂಬರ್ ಪ್ರಶ್ನೆ ಮಾಡುದು ಸರ್. ಪ್ರಶ್ನೆ ಮಾಡಿದಾಗ ಅವ್ರು ಯಾರು ಬೇಕಾದ್ರೂ ಹೇಳ್ಕೊಳ್ಳಿ, ಯಾರು ಬೇಕಾದ್ರೂ ಹೇಳ್ಕೊಳ್ಳಿ, ಅದೇನ್ ತಪ್ಪೇನಿಲ್ಲ, ನಮ್ಗೆ ಗೊತ್ತು, ನಾವೇನ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂತಹ ಬೇಜವಾಬ್ದಾರಿಯುತ ಉತ್ತರ ಬರ್ತಾ ಇದೆ ಅಂತಂದ್ರೆ ನಿಮ್ಮ ಸಂಘಟನೆ ವತಿಯಿಂದ ಅಥವಾ ಮಲ್ಲಯ್ಯನಪುರ ಗ್ರಾಮಸ್ಥರು ಯಾವ ನಿಲುವನ್ನ ತೆಗೆದುಕೊಳ್ಬೇಕಾಗ್ತಾ ಇದೆ?
ಸರ್, ನಾವು ಇನ್ನು ಕೆಲವು ದಿನಗಳ ನೋಡ್ಬಿಟ್ಟು ನಾವು ಉಗ್ರ ಉಗ್ರ ಹೋರಾಟನ ನಾವು ತಾಲೂಕು ಆಫೀಸ್ ಮುಂದೆ ಇಟ್ಕೊಂಡಿದ್ದೀವಿ ಅಂತ ತಿಳಿಸಿದ್ದೀವಿ ಸರ್.
ತಾಲೂಕು ಆಫೀಸ್ ಮುಂದೆ ಮೊದಲನೇದಾಗಿ ಶಾಸಕರನ್ನ ನೀವು ಕರೆತರುವಂತಹ ಕೆಲಸ ಮಾಡ್ಬೇಕು ಗ್ರಾಮಕ್ಕೆ. ಅವ್ರು ಬರೋವರೆಗೂ ಕೂಡ ನೀವು ರಸ್ತೆಯಲ್ಲಿ ಕೂರ್ಬೇಕು, ಆ ಒಂದು ಪ್ರತಿಭಟನೆ ಮಾಡ್ಲೇಬೇಕು ಪುಟ್ಟೇಗೌಡ ಅವರೇ. ಯಾಕಂತಂದ್ರೆ ಮುಖ್ಯವಾಗಿ ಒಂದು ಆರೋಗ್ಯ ಹಾಳಾಗೋಗುತ್ತೆ ಈ ರೀತಿಯ ಒಂದು ಕೊಳಕು ನೀರು ಮನೆಗಳ ಮುಂದೆ ಹರಿಯೋದಕ್ಕೆ ಶುರುವಾದ್ರೆ.
ಹೌದು ಸರ್.
Correct sir.
ಮಕ್ಕಳುಗಳು ಅದೇ ನೀರಲ್ಲಿ ಏನೋ ಒಂದು ಮುಟ್ಟಿ ಏನೋ ಆಟದೋ ಬಾಲೋ ಗೀಲೋ ಏನೋ ಅದ್ರೊಳಗೆ ಬಿದ್ದು ಅದೇ ನೀರನ್ನ ತೊಳೆದೆ ಅವರು ಬಾಯಿಗಳಿಗೆ ಹಾಕೊಂಡ್ರೆ ಏನ್ ಆಗ್ಬೇಡ ಚಿಕ್ಕ ಚಿಕ್ಕ ಮಕ್ಕಳ ಆರೋಗ್ಯ ಪರಿಸ್ಥಿತಿ.
ಕರೆಕ್ಟ್ ಸರ್, ನೀರುಗಳು ಫಸ್ಟ್ ಕ್ಲಾಸ್ ನೀರು ಹೊಡ್ತೀವಿ ಸರ್, ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ ಸರ್ ಅವ್ರಿಗೆ.
ಹ್ಮ್ ಹ್ಮ್
ಬೋರ್ಗಳಿದೆ, 2 ಬೋರ್ಗಳಿದೆ, ಕಾವೇರಿ ವಾಟರ್ ನೀರು ಬರ್ತಾ ಇದೆ, ಎಲ್ಲ ಬರ್ತದೆ. ಇಲ್ಲಿ ಮೇಂಟೆನೆನ್ಸ್ ಇಲ್ಲಿ ಪಂಚಾಯತಿ ಆಫೀಸಲ್ಲಿ ಮೇಂಟೆನೆನ್ಸ್ ಕಡಿಮೆ ಸರ್, ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ ಅವ್ರಲ್ಲಿ.
ಎಸ್ ಎಸ್, ನಮ್ಮ ಇಡನ್ಸ್ ವಾಹಿನಿ ಕೂಡ ನಿಮ್ ಜೊತೆಗಿರುತ್ತೆ. ಈ ಒಂದು ಲಿಂಕ್ಗಳನ್ನ ತಾವು ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ, ಸರ್ ಮಾಧ್ಯಮದಲ್ಲಿ ಆಲ್ರೆಡಿ ಈ ವಿಷಯ ಬಂದಿದೆ, ಈಗಲೂ ಕೂಡ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ದೊಡ್ಡ ದೊಡ್ಡ ಮಾಧ್ಯಮ ಸಂಸ್ಥೆಗಳು ಬಂದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಆಘಾತ ಆಗ್ಬೇಕಾಗುತ್ತೆ.
ಸರಿ ಸರ್.
ಈಗಲೇ ಇದಕ್ಕೆ ಪರಿಹಾರ ಕೊಡುವಂತ ಕೆಲಸ ಮಾಡೋವರೆಗೂ ಕೂಡ ತಾವು ನಿಮ್ಮ ಹೋರಾಟವನ್ನು ನಿಲ್ಲಿಸಬಾರ್ದು. ನಮ್ಮ ವಾಹಿನಿ ಕೂಡ ನಿಮ್ಮ ಜೊತೆ ಪುಟ್ಟೇಗೌಡರವರೇ.
ಹಾಂ, thank you sir. Okay sir.
Yes, ಇದು ರೈತ ಮುಖಂಡರ ಒಂದು ಆಕ್ರೋಶ ಆಗಿತ್ತು. ಅವರ ಕಷ್ಟಗಳನ್ನ ಹೇಳ್ಕೊಂಡಿದ್ದಾರೆ ಈ ಸಂದರ್ಭದಲ್ಲಿ.
ಹಾಗೆ ಮಾಡೋದು ಚರಂಡಿ ಯಾವನ ಮಾಡ್ದವ ಕಟ್ಗೆದವ.
ಗೊತ್ತಾ ಸರ್ ನಮ್ಗೆ ಕಡಲ್ ಇದ್ಗಳು.
ನೀವು ಏನು ಮಾತಾಡಲ್ಲ, ಅದಕ್ಕೆ ಕುಂತಾರ ಅಧಿಕಾರಿಗಳು ನೀವು ಮಾತಾಡದೆ ಮಾತಾಡದೆ ಕುಂತ್ಕೊಂಡ್ರೆ ಅವ್ರು ಹೆಚ್ಕೋತಾರ ಅವರು.
ಅದಕ್ಕೆ ಇವತ್ತು ಯಾರ್ಯಾರು ಆಗ್ಲಿ ಅಂತ ಮಾಡಿರೋದು. ಅದಕ್ಕೆ ಹೆಚ್ಕೊಂಡ್ರು ಸರ್. ಅದಕ್ಕೆ ಇವತ್ತು ಯಾರ್ ತಗರಾಗ್ಲಿ ಬೆಳಗ್ಗೆ ನಿಂದ ಮಾಡಿರೋದು.
ಮಾಡ್ತಾರ ಮಾಡ್ತಾರ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟು.
ಹ್ಞೂ ಹ್ಞೂ.
ಬಡವರು ನಮ್ಮ ಗಂಡ್ಸ ತೋಡಿ ತೊಡಿಬೇಕು, ಅದ ಹಳ್ಳ ಮಾಡ್ಬೇಕು.
ಇಲ್ಲೆಲ್ಲ ನಿಂತ್ಕೊತಕಮ್ಮ, ತೋಡಿ ತೋಡಿ ಉಯ್ಬೇಕು ಮಾವು ಜಿಂಕೆಗಳು.
ಚರಂಡಿ ಮಾಡ್ದೇವರು ಮಾಡ್ತಿ ಮಾಡ್ತಿ ಅಂತ ಮಾಡ್ದೆ ಹೋದ್ರು. ನಾವೇನ ಮೇಡಮ್ ಗಂಡ್ಸ ಇಡಲ್ಲ. ಹಾಗೆ ಮಾಡೋದು ಚರಂಡಿ ಯಾವನ ಮಾಡ್ದವ ಕಟ್ಗೆದವ.
ಗೊತ್ತಾ ಸರ್ ನಮ್ಗೆ ಕಡಲ್ ಇದ್ಗಳು.
ಮಲ್ಲಯ್ಯನಪುರ ಗ್ರಾಮದ ಸುದ್ದಿ ಒಂದು ನೇರ ನಮ್ಮ ಚಾನೆಲ್ ನಲ್ಲಿ ಹೋಗ್ತಾ ಇದೆ
ಹಾಂ,
ಸರ್. ತಾವು ಆ ಒಂದು ಒಳಚರಂಡಿ ಕೆಲಸಕ್ಕಾಗಿರ್ಬೋದು, ಆ ಗ್ರಾಮದ ಒಂದು ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿ ಅನುದಾನ ಕೂಡ ಕೊಟ್ಟಿದ್ದೀರಾ ಮಲ್ಲಯ್ಯನಪುರ ಗ್ರಾಮಕ್ಕೆ
ಹೌದು.
ಸರ್. ಆದ್ರೆ ಈ ಸಂದರ್ಭದಲ್ಲಿ ಸಾಕು 2ರಿಂದ 3 ತಿಂಗಳುಗಳಿಂದ ಆ ಒಂದು ಕೆಲಸ ಕಾಮಗಾರಿಗಳು ಅರ್ಧಕ್ಕೆ ನಿಂತು ಆ ಒಳಚರಂಡಿ ನೀರೇನಿದೆ ಸರ್ ಎಲ್ಲ ಮನೆಗಳ ಮುಂದೆ ಹರಿತಾ ಇದೆ, ಶೌಚಾಲಯದಿಂದ ಬರುವಂತ ನೀರು.
ಹಾಂ, ಹೌದು,
ಮಲ್ಲಯ್ಯನಪುರ ಗ್ರಾಮದಲ್ಲಿ ಅಲ್ಲಿನ ಗ್ರಾಮಸ್ಥರು
ಗೊತ್ತು ಇವ್ರೆ, ಗೊತ್ತು ಇವ್ರೆ, ನನ್ಗೂ ಗೊತ್ತಿದೆ.
ಹ್ಮ್
ಇವತ್ತು ನಿನ್ನೆ ಕಂಪ್ಲೇಂಟ್ ಬಂದಿದೆ ನಂಗೆ.
ಹ್ಮ್
ಇವತ್ತು ಹೇಳಿದೀನಿ ಅಧಿಕಾರಿಗಳಿಗೆ, ಹೋಗಿ ಇನ್ಸ್ಪೆಕ್ಟ್ ಮಾಡಿ ಬೇಗ ಕೆಲಸ ಮುಗಿಸಿ ಅಂತ.
ಎಸ್ ಎಸ್
ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ 2 ಡೇಸ್ ಅಲ್ಲಿ ಕ್ಲಿಯರ್ ಮಾಡಿ.
ಎಸ್ ಸರ್, ತಮಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಲ್ಲಿನ ಮುಖಂಡರಾದಂತಹ ಪುಟ್ಟೇಗೌಡ ಅವರು ಈಗ ನಮ್ಮ ಜೊತೆ ಮಾತನಾಡಿದ್ರು. ಬಹಳ ಉದ್ದಟತನದಿಂದ ಉಡಾಫೆ ಉತ್ತರಗಳನ್ನ ಕೊಡ್ತಾರಂತೆ. ಗ್ರಾಮ ಪಂಚಾಯತಿ ಸದಸ್ಯರೇ ತಲೆ ಕೆಡಿಸ್ಕೋತಾ ಇಲ್ಲ, ಅವ್ರು ಹೇಳ್ತಾರೆ MLA ನಮ್ ಪರವಾಗಿದ್ದಾರೆ, ನಮಗ್ ಗೊತ್ತು ಯಾವಾಗ ಮಾಡಿಸ್ಬೇಕು ಅಂತ, ನೀವೇನ್ರಿ ಮಾಡೋಂಥದ್ದು, ಈ ತರ ಒಂದು ಮಾತುಗಳು ಕೂಡ ಅಲ್ಲಿನ ಗ್ರಾಮಸ್ಥರಿಗೆ ಕೇಳಿ ಬಂದಿದೆ ಅಂತೆ ಸರ್.
ನೋಡಪ್ಪ, ಅದೇ ಅಧಿಕಾರಿಗಳ ನಾನು ರೆಕಾರ್ಡ್ ಮಾಡ್ಕೊಂಡ್ ಬಂದು ಹೇಳಕ್ ಹೇಳಿ.
Okay sir,
Audio record, video record ಎರಡೂ ಬೇಕು.
ಖಂಡಿತ ಸರ್, ಆ ಒಂದು ಕೆಲಸವನ್ನ ಮಾಡ್ತೀವಿ. ದಯವಿಟ್ಟು ಮಲ್ಲಯ್ಯನಪುರ ಗ್ರಾಮಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸ ಆಗ್ಲಿ
ಯಾವ ಅಧಿಕಾರಿಗಳು ಹಂಗ್ ಮಾಡ್ತಾರೆ, ನಿಮ್ ಟಿವಿ ಮುಖಾಂತರನೇ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡಿಸ್ಕೊಡಿ.
ಓಕೆ ಸರ್, ಎಸ್ ಸರ್, ಧನ್ಯವಾದ ಸರ್.
ಚರಂಡಿ ಮಾಡ್ದೆವರು ಮಾಡ್ತಿ ಮಾಡ್ತಿ ಅಂತ ಮಾಡ್ದೆ ಹೋದ್ರು. ನಾವೇನ ಮೇಡಮ್ ಗಂಡ್
ಇದು ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು, ನಂಜನಗೂಡಿನ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು ಈಗ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಎಸ್, ಇದು ಗುಂಡ್ಲುಪೇಟೆಯ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು ಇದೀಗ ವಾಹಿನಿ ಜೊತೆಗೆ ಮಾತನಾಡಿದಂತಹ ಸಂದರ್ಭದಲ್ಲಿ ಆ ರೀತಿ ಏನಾದರೂ ಅಧಿಕಾರಿಗಳು ತಮ್ಮ ದುರವರ್ತನೆಯನ್ನ ತೋರಿಸಿ ದುರಹಂಕಾರವನ್ನ ತೋರಿಸುವಂತ ಕೆಲಸ ಮಾಡಿದ್ರೆ ಅದನ್ನ ಒಂದು ಆಡಿಯೋ ವಿಡಿಯೋನ ನಮಗೆ ಕಳಿಸುವಂತ ಕೆಲಸ ಮಾಡಿ ಖಂಡಿತವಾಗ್ಲಿ ನಾನು ತರಾಟೆಗೆ ತೆಗೆದುಕೊಳ್ತೇನೆ, ಅವ್ರ ಮೇಲೆ ಸೂಕ್ತ ರೀತಿಯನ್ನ ಕ್ರಮವನ್ನ ತೆಗೆದುಕೊಳ್ತೇನೆ. ನನಗೆ ಆಲ್ರೆಡಿ ಈ ಒಂದು ಮಲ್ಲಯ್ಯನಪುರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನನಗೆ ಸುದ್ದಿ ಬಂದಿದೆ, ನನಗೆ ಕಂಪ್ಲೇಂಟ್ ಬಂದಿದೆ. ನಾಳೆ ಈ ವಾರದಲ್ಲೇ ನಾನು ಈ ಒಂದು ಕೆಲಸಕ್ಕೆ ಒಂದು ಪರಿಹಾರವನ್ನು ಕೊಡಿಸೋದಕ್ಕೆ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳಿಸಿ ಏನು ಈ ಒಂದು ಸೂಕ್ತ ಕ್ರಮವನ್ನು ಕೈಗೊಳ್ಬೋದು, ಇದ್ರ ಬಗ್ಗೆ ನಾನು ಕ್ರಮವನ್ನು ಕೈಗೊಳ್ತೇನೆ ಎಂಬ ಮಾತನ್ನ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಮಾಡ್ಬೇಕು. ಚರಂಡಿ ಮಾಡ್ದೆವರು ಮಾಡ್ತಿ ಮಾಡ್ತಿ ಅಂತ ಮಾಡ್ದೆ ಹೋದ್ರು.
1 ಕೋಟಿ ರೂಪಾಯಿ ಕೆಲಸ ಮಾಡ್ಸರು. ಅಲ್ಲೂ ಕೂಡ ಅವ್ರ ಕಾರ್ಯಕರ್ತರು ಸ್ವಲ್ಪ ತಂಡೆ ಮಾಡಿ ಅಲ್ಲೂ ಒಂದು 20-25 ಮೀಟರ್ ಮಾಡೇನಿಲ್ಲ ರೋಡ್ನ ಅವರು. ಇವ್ರು ಕಮಿಷನ್ಗೋಸ್ಕರ ಇವ್ರು ಈ ರೀತಿ ಮಾಡ್ಕೋರ ಊರ ಅಭಿವೃದ್ಧಿ ಎಲ್ಲಾಗೋದು? ಊರ ಅಭಿವೃದ್ಧಿ ಆಗಲ್ಲ. ಅದಕ್ಕೆ ದಯವಿಟ್ಟು ದಯವಿಟ್ಟು ಮತ್ತೆ ನಮ್ಮ ಗಣೇಶ್ ಪ್ರಸಾದ್ ಅವರು ಇದನ್ನ ಪರಿಶೀಲಿಸಿ ನಮ್ಗೆ ಊರ್ ಕೆಲಸಗಳನ್ನ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ ನಾ ಹೇಳ್ತಾ ಇದ್ದೀನಿ ಸರ್.
ಸ್ವಾಮಿ ಬಂದು ಸ್ವಲ್ಪ ಇದ್ ಮಾಡ್ತಾರಲ್ಲ ಅವ್ರು, ಏನ ಹೇಳಿದ್ರು ಕೇಳಕ್ಕಿಲ್ಲ. ಅವ ಎಂತವನೋ ಗೆದ್ದವನ ಗೆದ್ಬಿಟ್ಟು ಗೋಡ ನನ್ ಗೋಡ ಉಂಟ್ಕತ್ತ 5 ಮನ ನೀರು 6 ಮನ ನೀರು ಬತ್ತ ನನ್ ಮನಗ ಬಂದು ಗೋಡ ಉಂಟ್ಕತ್ತ ನೋಡು ಅಂದ್ರ ರಾಮೇಶ ಅನ್ನವ ನಾನು ಹಾಕಿಸ್ಕೊಟ್ಟಿ ಗೋಡೆ ಈಗ ಉಂಟ್ಕೊಂಡ್ರಂತ ಕಾಲ್ಕ ರೋಡ್ ಬರೋ ದುಡ್ಡನ್ನೇ ಹಿಡಿದು ಕೊಟ್ಟನು ಅಂತ ಕೇಳ್ತಾನ ಸ್ವಾಮಿ. ನಾ ತಹಸೀಲ್ದಾರ್ ತಮ್ಕೆ ಹೋಯ್ತೀನಿ ಅಂತಲೇ ನನ್ ಕೂಡ್ಸಿಯ ನೀನು ಕೂಡ್ಸು ಹೋಗು ಹೇಳು ಹೋಗು ತಹಸೀಲ್ದಾರ್ ತಮ್ಕೆ ಕೇಳ್ಕೊಂಬತ್ತೀನಿ ನಾನು ಅಂತ ಕೇಳ್ತಾನ ಸ್ವಾಮಿ. ನಮ್ಗ ಈಗ ಬಂದು ನೀವೇ ಇವ್ರು ಬಂದಿರೋದಲ್ಲ, ದೊಡ್ಡವ್ರೇ ಬಂದ್ ನೋಡ್ಬೇಕು, ದೊಡ್ಡವ್ರೇ ಬಂದ್ ನೋಡ್ಬೇಕು. ಈ ತರ ಮಾಡ್ಬಿಟ್ಟು ನಮ್ಮನ್ನ ನಿಲ್ಲಿಸ್ಬಿಟ್ಟವನಲ್ಲ ಸ್ವಾಮಿ. ನಮ್ ಮನ ಗೋಡೆಲ್ಲ ಉಂಟ್ಕತ್ತಲ್ಲ ಸ್ವಾಮಿ. ನಮ್ ಎಲ್ಗ್ ಹೋಗಮು, ಯಾವ ತಮ್ಕ್ ಹೋಗಮು ಸ್ವಾಮಿ, ಯಾವ ತಮ್ಕ್ ಹೋಗಮು? ಊರ್ಲಿ ನಮ್ ಮನ ಕಟ್ಟಿಸ್ಕೊಟ್ಟಿ ಹೋಗಿ ಅಂತ ಕೇಳ್ತಾನಲ್ಲ.
ಇಷ್ಟು ಅಂದ್ಮೇಲೆ ನಮ್ ಹೆಂಗ್ ಮಾಡಕದ್ದು? ನಮ್ಗ ಯಾರು ಸಪ್ಲೈ ಇಲ್ಲ ಸ್ವಾಮಿ. ಇವ ಗೋಡ ಹಾಕಿಸ್ಕೊಡ್ತೀನಿ ನಾನು ಅಂತ ಕೇಳ್ತಾನೆ, ಯಾರು ಸಪ್ಲೈ ಇಲ್ಲ ನಮ್ಗ. ನನ್ ಮಗ ಒಬ್ಬ, ಏನು ಮಾಡಕ್ಕಾಗಲ್ಲ ಸ್ವಾಮಿ, ಮಾತಾಡಕ್ಕೂ ಆಗಲ್ಲ. ಹೊಡತ್ನಿ ಬಡಿತ್ನಿ, ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂದ್ರ ಮಾತ್ನಿ ಅಣ್ಣ ಅರ್ಧ ಇದ್ ಮಗ ನನ್ ಮಗ. ನಾವ್ ಒಬ್ಬ ಹೆಂಗ್ಸು ಮೊನ್ನೆ ಮೊನ್ನೆ ಬಾಲ ಕಟ್ಕೊಂಡು ಓಡಾಡಿಸ್ತದಲ್ಲ, ಆ ತರ ನಾನು ಏನ್ ಮಾಡಕ್ಕಾದ್ದು ಸ್ವಾಮಿ? ನನ್ ಕೈಲಿ ಏನು ಮಾಡಕ್ಕಾಗಲ್ಲ. ಏ ಊಡ್ಸುಡು ರಮೇಶ, ಊಡ್ಸು ಮುಣ್ಣ, ನನ್ ಗೋಡೆಲ್ಲ ಉಂಟ್ಕತ್ತಂದ್ರ ಉಂಟ್ಕೊಬಿಡು ಹೋಗು, ಉಂಟ್ಕ ಕಾಲ್ಕ್ ನಾ ಹಾಕಿಸ್ಕೊಟ್ಟಿ ಅಂತ ಕೇಳ್ತಾನ ಸ್ವಾಮಿ. ಹೋಯ್ತಿನ ತಹಸೀಲ್ದಾರ್ ತಮ್ಕಿ ಅಂದಿ.
ಒಂದ್ ರೂಪಾಯಿನೂ ಒಂದ್ ಪೈಸನೂ ಒಬ್ಬರ್ತು ಹಣಕ್ಕೆ ಆಮಿಷ ಪಡ್ದೆ ನಮ್ಗೆ ಒಳ್ಳೇದ್ ಮಾಡ್ಲಿ, ನಮ್ಮ ಊರ್ಗಾಗಿ ಒಳ್ಳೇದ್ ಮಾಡ್ಲಿ ಅಂತ ಆಯ್ಕೆ ಮಾಡ್ದೋ. ಆಯ್ಕೆ ಮಾಡಿರೋರು ಯಾವುದೇ ರೀತಿಯಾಗಿ ಇದ್ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನ ಗೆಲ್ಲಿಸ್ಬೇಕು, ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ಸುಮಾರು ವರ್ಷದಿಂದ ನಮ್ಮೂರವರೆಲ್ಲ, ನಾವೇ ಅಂತಲ್ಲ, ನಮ್ ಗ್ರಾಮದವ್ರೆಲ್ಲರೂ ಅದಕ್ಕಾಗಿ ಓಟ್ ಹಾಕ್ತಾರೆ. ಅವರೇ ಈ ತರ ಬಂದು ಈ ತರ ವ್ಯವಸ್ಥೆ ಮಾಡಿಸ್ಕೊಂಡ್ರೆ ನಮ್ ಯಾರನ್ನ ಕೇಳ್ಬೇಕು? ಅದನ್ನ ನೀವೇ ಹೇಳ್ಬೇಕು ಸರ್. ಕನಕ ಭವನ ಅಂತ ಓಪನ್ ಮಾಡಿದ್ರು ಒಂದ್ 20 ವರ್ಷದ ಮೇಲೆ ಆಯ್ತು ಸರ್ ಅದಾಗಿ. ಅದನ್ನಾದ್ರೂ ಯಾವ್ದು ಅಂತ ನೋಡಲ್ಲ, ಬರ್ತಾರೆ. ಬಂದು ದಾರಿಲಿ ಅಲ್ಲಿ ಮುಂದಗಡೆ ರೋಡ್ ಚೆನ್ನಾಗೈತೆ, ಅಲ್ಲೊಂದ್ ಮಾತ್ರ ಟೇಪ್ ಕಟ್ ಮಾಡ್ಬಿಟ್ಟು ಮುಂದೆ ಹೋಯ್ತಾರೆ. ಮುಂದಿನ ರೋಡ್ಗೆ ಯಾವ ರೋಡ್ಗೂ ಬಂದು ಏನೈತೆ ಎತ್ತೈತೆ ಅಂತ ವಿಚಾರಿಸಲ್ಲ. ತೋರ್ಸಲ್ಲ ಸರ್. ಅಲ್ಲಿ ಕಾರಲ್ಲಿ ನಿಂತಿದ್ದು ಮುಂದಗಡೆ ಚೆನ್ನಾಗಿರೋ ಜಾಗದಲ್ಲಿ ಕಾರಲ್ಲಿ ಟೇಪ್ ಕಟ್ ಮಾಡ್ಬಿಟ್ಟು ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋಯ್ತಾರ.
ಈ ಕಡೆ ಚರಂಡಿ ಇರ್ಬೇಕು, ಇದ್ ಬೇಡವಾ? ಈ ಕಡೆ ಮಾಡ್ಲಿಲ್ಲ, ಆ ಕಡೆ ಮಾಡ್ಬಿಟ್ರು ಚರಂಡಿನ ಸರ್. ಈ ಕಡೆ ಬಿಡ್ಬೇಡ ಸರ್ ಚರಂಡಿ. ಯಾವಾಗ್ಲೂ ಎರಡ್ ಕಡೆ ಚರಂಡಿ ಬಿಡ್ಬೇಕು ತಾನೆ. ಅಲ್ಲಿ ಬೇಡ ಅಂತ ಕಳ್ಸ್ಬಿಡು ಹೋಗ್ಲಿ.
ಈ ತರ ಅವ್ಯವಸ್ಥೆ ಮಾಡಿದಾರಲ್ಲ, ನಮ್ ಯಾರು ಯಾತಕ್ಕಾಗಿ ನಮ್ಮ ಓಟನ್ನ, ಅಮೂಲ್ಯವಾದ ಓಟನ್ನ ನಿಮ್ಗೆ ಹಾಕ್ಬೇಕು?
ಡಕ್ಕಿನ ಬಗ್ಗೆ ಒಂಚೂರು.
ಹ್ಞೂ ಹ್ಞೂ ಇಲ್ಲಿಂದ ಝೂಮ್ ಮಾಡ್ಕೊತೀನಿ ರೀ.
ಅಲ್ಲಿ ಮೇಲ್ಗಡೆ 20 ಮನೆ ನೀರು ಇಲ್ಲಿ ಬಂದು ನಿಂತ್ಕೊಂಡ್ ಚಾಚ್ ಮಾಡಾಗ ಆರೋಗ್ಯ ಹೆಂಗ್ ಉಳಿಯುತ್ತೆ? ಎಲ್ಲೋ ಕೊಟ್ಟು ಭರವಸೆನೂ ಗೆದ್ಮೇಲೂ ಮಾಡ್ಕೊಡ್ಬೇಕು. ನೋಡಿ,
ಹಂಗೆ ಹೋಗ್ಲಿ ಸುಮ್ಮನೆ, ಹಂಗೆ ಹೋಗ್ಲಿ, ಡೈರೆಕ್ಟ್ ವೀಡಿಯೋ ಹಂಗೆ ಹೋಗ್ಲಿ ಪಾಪ ಅವರು ಕಷ್ಟದಿಂದ. ಚಿರ ಕುಡಿ ಅವ್ರ ಕಲಿ.
ಕೂತ್ಕ, ಚೆರ್ಗ ಹಿಡ್ಕ ಕೂತ್ಕ. ಬಿಡ ತಾತಾಯಿ, ಬಿಡಿ, ಕೈ ಎತ್ತೀನಿ, ಬಿಡಿ, ಕೈ ಎತ್ತಿ, ಕೈ ಎತ್ತಿ.
ಕೈ ಎತ್ಬೇಡ ಸುಮ್ನೆ.
ಬಿಡಿ ಆಮೇಲೆ.
4 ಮನ ನೀರ್ ಬತ್ತ ಇಲ್ಗ. 4 ಮನ ನೀರು ಬಂದು ನನ್ ಗೋಡ್ಗ್ ಒದ್ಕೊಂಡ್.
ಡಕ್ಕಿನ ಬಗ್ಗೆ ಒಂಚೂರು.
ಹ್ಞೂ ಹ್ಞೂ ಇಲ್ಲಿಂದ ಝೂಮ್ ಮಾಡ್ಕೊತೀನಿ ರೀ.
ಅಲ್ಲಿ ಮೇಲ್ಗಡೆ 20 ಮನೆ ನೀರು ಇಲ್ಲಿ ಬಂದು ನಿಂತ್ಕೊಂಡ್ ಚಾಚ್ ಮಾಡಾಕ.